Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಚಿಕ್ಕ ವಿಡಿಯೋ ಬಂದು ಭಾನುವಾರದ್ದು ಬೆಳಗ್ಗೆ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ಕ್ಯಾರೆಟ್ ಎಷ್ಟೊಂದಿದೆ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲ, ನಮ್ಮ ಮಾವ ತಂದು ಕೊಟ್ಟೋದ್ರು ಇವನ್ನ. ಇನ್ನು ಬೆಳಗ್ಗೆನ ಅಷ್ಟೊತ್ತಿಗೆ ಬಂದುಬಿಟ್ಟು ನಮಗೂ ಮತ್ತು ನಮ್ಮ ಅಣ್ಣರಿಗೂ ಚಿಕ್ಕಮ್ಮರಿಗೆ ಎಲ್ರಿಗೂ ಕೂಡ ಸ್ವಲ್ಪ ಸ್ವಲ್ಪ ಹಂಚಿ ಹೋದರು. ಕೇಳಿದೆ ಎಲ್ಲಿ ತಂದಿದ್ರಿ ಮಾವ ಅಂತಂದೆ. ಇನ್ನು ಅವರು ಅರ್ಜೆಂಟಲ್ಲಿ ಹೋದರು, ಇನ್ನು ಹೇಳಿಲ್ಲ, ಬಿಡು ಅಂತೇಳ್ಬಿಟ್ಟು ಇವಾಗೆಲ್ಲ ಫ್ರಿಜ್ಜಲ್ಲಿ ಎತ್ತಿಡೋಣ ಅಂತ ಹೇಳಿ ಪಾತ್ರೆಯಲ್ಲಿ ಹಾಕ್ಸ್ಕೊಂಡು ಇಟ್ಕೊಂಡಿದ್ದೆ. ಇನ್ನು ಟೈಮ್ ಇತ್ತಲ್ಲ, ಇನ್ನು ಫ್ರಿಜ್ಜಲ್ಲಿ ಇಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ತೊಗೊಂಬಿಟ್ಟು ಕಡೆಗೆ ಮತ್ತು ಮಿಕ್ಕಿರೋವೆಲ್ಲ ನೀಟಾಗಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟೆ. ಚೆನ್ನಾಗಿರುತ್ತೆ ಫ್ರೆಶ್ಶಾಗಿ ಅಂತ ಹೇಳಿ ಯಾವಾಗ ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಪಲ್ಯಕ್ಕಾಗಲಿ ಮತ್ತು ಏನಾದರೂ ಇದು ಕ್ಯಾರೆಟ್ ರೈಸು ಏನಾದರೂ ಮಾಡ್ಬೋದು ಅಂತ ಹೇಳಿ ಹಂಗೆ ಎತ್ತಿಟ್ಟೆ. ಎಷ್ಟು ಬೇಕಷ್ಟು ತೊಗೊಂಬಿಟ್ಟು ತುಂಬ ಚೆನ್ನಾಗಿದ್ದು, ಫ್ರೆಶ್ ಆಗಿದ್ದು ಕ್ಯಾರೆಟ್ ಮಾತ್ರ. ಇನ್ನು ಹಸಿ ಕ್ಯಾರೆಟ್ ಕೂಡ ತಿನ್ಬೋದಲ್ವ. ಇನ್ನು ನನ್ನ ಮಗನಿಗೂ ಕೂಡ ಏನಿಲ್ಲ ಅಂದರೂ ಒಂದು 3 ಕ್ಯಾರೆಟ್ ತಿಂದಿದ್ದಾನೆ ಬೆಳಗ್ಗೆಯಿಂದ. ಸ್ವೀಟ್ ಇದ್ದಾವೆ, ತುಂಬ ಸ್ವೀಟ್ ಇದ್ವು. ಇನ್ನು ಅದಕ್ಕೋಸ್ಕರ ಇನ್ನು ನಾನು ಬಂದು ಕ್ಯಾರೆಟು ಬೀನ್ಸ್ ಇತ್ತಲ್ವ, ಬೀನ್ಸ್ ಕೂಡ ಇತ್ತು, ಹಾಗೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆನೇ ಬಿಸಿಲು ಅಂದರೆ ಅಪ್ಪ ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್. ಹಿಂಗೆ ಹೊರಗಡೆ ಅಂತೂ ಇರೋದಕ್ಕೂ ಆಗೋದಿಲ್ಲ, ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಮನೇಲಿ ಕೆಲಸ ಇರುತ್ತೆ. ಇನ್ನು ನಾವು ಪಾತ್ರೆ ಅಂತೂ ತೊಳಿಲೇಬೇಕು, ಎಷ್ಟು ಅಂತ ಗುಡ್ಡೆ ಹಾಕ್ಕೊಂಡಿರೋಕ್ಕಾಗುತ್ತೆ ಹೇಳಿ. ಮತ್ತು ನೆರಳು ಬರೋವರೆಗೂ ಕಾಯ್ಕೊಂಡಿದ್ರಂತೂ ಆಗೋದೇ ಇಲ್ಲ. ಆ ನೆರಳು ಬರೋ ಅಷ್ಟೊತ್ತಿಗೆ ಸಂಜೆನೇ ಆಗುತ್ತೆ. ಇನ್ನು ಅಲ್ಲಿವರೆಗೂ ಸುಮ್ಮನೆ ಎಲ್ಲ ಏನು ಚೆನ್ನಾಗಿರಲ್ಲ ಮನೇಲಿ ಎಲ್ಲ, ಹಂಗೆ ಎಂಜಲು ತಟ್ಟೆ ಎಲ್ಲ ಇಟ್ಕೋಬಾರ್ದಲ್ವ ಜಾಸ್ತಿ ಕೂಡ. ಅದಕ್ಕೋಸ್ಕರ ಆಗಿದ್ದಾಗಲೇ ಅಂತೇಳ್ಬಿಟ್ಟು ನಾನು ಬಿಸಿಲಲ್ಲೇ ಎಲ್ಲ ಕೆಲಸ ಮಾಡಿಕೊಂಡೆ. ಏನೂ ಇದಿಲ್ಲ, ಸ್ವಲ್ಪ ಬಿಸಿಲು ಅನಿಸುತ್ತೆ, ಆದರೂ ಕೂಡ ಬೇಗ ಬೇಗ ಕೆಲಸ ಮಾಡ್ಕೊಂಬರ್ಬೋದು. ಇನ್ನು ಚಿಕ್ಕಮ್ಮರು ಕೂಡ ಉಚ್ಚಂಗಿ ದುರ್ಗಕ್ಕೆ ಹೋಗಿದ್ರಲ್ವ, ಅವರು ಕೂಡ ಎಲ್ಲರೂ ಕೂಡ ಬಂದಿದ್ದರು. ಇನ್ನು ನಾನು ಬಂದು ಸಂಜೆಗಲ್ಲ ಮಧ್ಯಾಹ್ನಕ್ಕೆ, ಮತ್ತು ಸಂಜೆಗೂ ಆಗುತ್ತೆ ಮಧ್ಯಾಹ್ನಕ್ಕೆ ಅಂತ ಹೇಳಿ ಕಡಲೆಕಾಳು ನೆನೆಸಿದ್ದೆ. ಕಡಲೆಕಾಳೆಲ್ಲ ಹಂಗೆ ಇದ್ದು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆಕಾಳು ಮತ್ತು ಕ್ಯಾರೆಟು ಬೀನ್ಸು ಆಲೂಗೆಡ್ಡೆ ಹಾಕ್ಬಿಟ್ಟು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಥರ ಮಧ್ಯಾಹ್ನ ಆದರೂ ಇಲ್ಲ ಬೆಳಗ್ಗೆ ಆದರೂ ಸಾಂಬಾರು ಮಾಡಿಟ್ಕೊಂಡ್ಬಿಟ್ರೆ ನಮಗೆ 2 ಟೈಮ್ 3 ಟೈಮ್ ಸಾಂಬಾರು ಆಗುತ್ತೆ. ಅದಕ್ಕೋಸ್ಕರ ನಾನು ಅದು ಐಡಿಯಾ ಮಾಡಿಕೊಂಡೆ, ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಇನ್ನು ಖಾರ ಎಲ್ಲ ರುಬ್ಕೊಂಡು ತರಕಾರಿ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಐಟಮ್ ಏನೇನು ಬೇಕೋ ಎಲ್ಲ ಹಾಕಿ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಕಡೆ ಅನ್ನ ಕೂಡ ಮಾಡಿಟ್ಟಿದ್ದೆ. ಇನ್ನು ಅವರು ಕೂಡ ಮಧ್ಯಾಹ್ನ ಹಂಗೆ ಬಂದರು. ಬಂದಮೇಲೆ ಎಲ್ಲರೂ ಕೂಡ ಫುಲ್ಲು ಟಯರ್ಡಾಗಿ ಬಂದಿದ್ದರು. ಇನ್ನು ಎಲ್ಲರೂ ಗೊತ್ತಲ್ಲ, ಹಳ್ಳಿಯಲ್ಲಿ ಏನಾದರೂ ಸ್ವಲ್ಪ ಹಿಂಗೆಲ್ಲಾದರೂ ಹೋಗಿ ಬಂದಮೇಲೆ ಎಷ್ಟು ಸುಸ್ತಾಗುತ್ತೆ ಅಂತ ಹೇಳಿ. ಇನ್ನು ಇವಾಗ ಬೇಸಿಗೆ ಕಾಲ ಬೇರೆ, ಸಖತ್ತು ಬಿಸಿಲಿರುತ್ತೆ ಮತ್ತು ತುಂಬ ಸೆಕೆ ಅಂದರೆ ಸೆಕೆ. ಸುಮ್ಮನೆ ಚಪ್ರದ ಕೆಳಗಂತೂ ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಎಲ್ಲರೂ ಕೂಡ ಒಂದು ರೌಂಡ್ ಮಲ್ಕೊಂಡ್ಬಿಟ್ಟಿದ್ರು. ಇನ್ನು ನೋಡ್ತಾ ಇರ್ಬೋದು ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ನೀರು ಹಾಕೊಂಡ್ಬಿಟ್ಟು ಮತ್ತು ಉಪ್ಪು ಎಲ್ಲ ನೋಡಿಕೊಂಡು ಕರೆಕ್ಟಾಗಿ ನಾನು ಮತ್ತೆ 2 ವಿಸಲ್ ಹೊಡ್ಸ್ಕೊಂಡೆ. ಚೆನ್ನಾಗಿ ಬೆಂತು. ಒಂದು ವಿಸಲ್ ಹೊಡ್ಸಿದ್ರೆ ಚೆನ್ನಾಗಿತ್ತು ಅನಿಸುತ್ತೆ ನನಗೆ. ಯಾಕೆಂದರೆ ಇದು ಕ್ಯಾರೆಟು ಬೀನ್ಸು ಆಲೂಗೆಡ್ಡೆ ಫುಲ್ಲು ಸಾಫ್ಟ್ ಅಲ್ವಾ, ಬೇಗನೆ ಬೇಯುತ್ತೆ. ಇನ್ನು 2 ವಿಸಲ್ ಕೂಗಿಸ್ಬಿಟ್ಟೆ, ಆದರೂ ಕೂಡ ಸುಮ್ಮನೆ ತುಂಬ ಬೆಂದ್ಬಿಟ್ಟಿದ್ವು.
ಹಂಗೆ ಅಂದ್ಕೊಂಡೆ. ಮತ್ತು ಏನೂ ಮಾಡೋಕ್ಕಾಗಲಿಲ್ಲ, ಎರಡು ವಿಸಲ್ ಹೊಡ್ಸ್ಬಿಟ್ಟಿದ್ದೀನಿ ಅಂತ ಹೇಳಿ. ಚೆನ್ನಾಗಿತ್ತು ಸಾಂಬಾರು ಮಾತ್ರ. ಇನ್ನು ಚಿಕ್ಕಮ್ಮ ಬಂದು, ಅವರಂತೂ ಸುಮ್ಮನೆ ಅಂತೂ ಇರೋದಿಲ್ಲ, ಯಾವಾಗ ಕೆಲಸ ಮಾಡ್ತಾನೆ ಇರ್ತಾರೆ. ಇನ್ನು ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡೋದಂತ ಹೇಳಿ ಪೊರ್ಕೆ ಹುಲ್ಲೆಲ್ಲ ಸೋಸ್ತಾಯಿದ್ರು. ಈ ಥರ ಎಲ್ಲ ಕೊಯ್ಕೊ ಬರ್ತಾರೆ. ಕೊಯ್ಕೊ ಬಂದುಬಿಟ್ಟು ಹಿಂಗೆ ಮನೇಲಿ ಯಾವಾಗಾದರೂ ಟೈಮ್ ಸಿಕ್ಕಾಗ ಎಲ್ಲ ಕೂಡ ನೀಟಾಗಿ ಅದನ್ನು ಇದು ಮಾಡಿಬಿಟ್ಟು, ಮುಳ್ಳೆಲ್ಲ ಇರುತ್ತೆ, ಮುಳ್ಳೆಲ್ಲ ತೆಗೆದ್ಬಿಟ್ಟು ಎಷ್ಟು ಇದು ಬೇಕೋ ಅಷ್ಟೆಲ್ಲ ಕಟ್ಕೊಂಡ್ಬಿಟ್ಟು ನೀಟಾಗಿ ಎತ್ತಿಡ್ತಾರೆ. ಆಮೇಲೆ ನಾವು ಪೊರ್ಕೆ ಎಲ್ಲ ಕಟ್ಟಬೇಕು ಅಂದಮೇಲೆ ಅದು ಅವಾಗ ಬೇರೆ ಥರ ಇರುತ್ತದೆ. ಎಲ್ಲ ಇನ್ನೊಂದು ಸತಿ ನೀಟಾಗಿ ಸೋಸ್ಕೊಂಡ್ಬಿಟ್ಟು ಆವಾಗ ಟೈಟಾಗಿ ಕಟ್ಬಿಟ್ಟು ನೀರೆಲ್ಲ ಹಾಕಿ ಇನ್ನೊಂದು ಸತಿ ಅದು ಮತ್ತೆ ಬಳಿಯೋಕ್ಕೆಲ್ಲ ಚೆನ್ನಾಗಿರುತ್ತೆ, ಕಸ ಹೊಡೆಯೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಇದೇನು ಸುಮ್ಮನೆ ದೊಡ್ಡ ದೊಡ್ಡ ಮುಳ್ಳೆಲ್ಲ ತೆಗೆದ್ಬಿಟ್ಟು ಮತ್ತು ಸ್ವಲ್ಪ ಗಟ್ಟಿ ಇರುತ್ತೆ ಅದು ಹುಲ್ಲಿನ ಕಡ್ಡಿ ಎಲ್ಲ, ಅವೆಲ್ಲ ಕೂಡ ನೀಟಾಗಿ ಸೋಸ್ಬಿಟ್ಟು ಇದೆಲ್ಲ ಎತ್ತಿಡ್ತಾಯಿದ್ರು. ಇನ್ನು ನಾನು ಕೂಡ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಜಾಸ್ತಿನೇ ಇತ್ತು ಪೊರ್ಕೆ ಹುಲ್ಲಂತೂ, ಎಷ್ಟು ಕಟ್ಟಾಯಿತು ನಾನು ಲಾಸ್ಟಿಗೆ ಎಣಿಸ್ಲಿಲ್ಲ. ಇನ್ನು ನಾನು ಸ್ವಲ್ಪ ಮಾಡ್ಕೊಂಡು ನನಗೆ ಮನೆಗೆ ಬಂದೆ. ಇನ್ನು ಎಲ್ರಿಗೂ ಕೂಡ ಬೇಕು. ನಾವು ರೆಡಿಮೇಡ್ ಪೊರಕೆಯಲ್ಲಿ ಕಸ ಗುಡಿಸ್ದ್ರಂತೂ ಸಮಾಧಾನನೇ ಆಗಲ್ಲ. ಹೇಳ್ಬೇಕಂದ್ರೆ ಇಂಥದ್ರಲ್ಲೇ ಚೆನ್ನಾಗಿ ಕಸ ಎಲ್ಲ ಕ್ಲೀನ್ ಆಗುತ್ತೆ, ಮತ್ತು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿ ಇರುತ್ತೆ, ಕ್ಲೀನಾಗಿ ಕೂಡ ಕಾಣಿಸುತ್ತೆ ನೆಲ ಕೂಡ. ಅದಕ್ಕೆ ಜಾಸ್ತಿ ಇದೇ ಥರನೇ ಇದೇ ಪೊರಕೆನ ನಾವು ಯೂಸ್ ಮಾಡೋದು. ಇನ್ನು ಈಸ್ಲು ಪೊರಕೆ ಬಂದು ಹೊರಗಡೆ ಅಂಗಳ ಕಸ ಹೊಡಿತೀವಲ್ವ, ಅದಕ್ಕೆ ಮಾತ್ರ ಯೂಸ್ ಮಾಡ್ತೀವಿ. ಇದು ಬಂದು ಚಪ್ಪರದ ಕೆಳಗೆ ಮತ್ತು ಒಳಗೆ ಎಲ್ಲ ಕಸ ಗುಡ್ಸೋದಕ್ಕೆ ಇದು ಕೂಡ ಈ ಪೊರಕೆ ಯೂಸ್ ಮಾಡ್ತಿರ್ತೀವಿ ನಾವು. ಇನ್ನು ಬಂದುಬಿಟ್ಟು ಎಲ್ಲರೂ ಕೂಡ ಆಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದಾರೆ. ನಾವು ಅಲ್ಲಿಂದ ಬಂದು ಇನ್ನು ಮಕ್ಕಳಂದಮೇಲೆ ಗೊತ್ತಲ್ವ, ಎಷ್ಟು ತರಲೆ ಮಾಡ್ತಾ ಇರ್ತಾರೆ ಅಂದರೆ ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇರ್ತಾರೆ. ಇನ್ನು ಹಾಗೆ ಅವ್ರನ್ನ ಸುಧಾರಿಸ್ಕೊಂಡು ನೋಡಿಕೊಂಡು ಸುಮ್ಮನೆ ಟೈಮು ಸ್ಪೆಂಡ್ ಮಾಡ್ತಾಯಿದ್ದೆ. ಇವನು ನಮ್ಮ ಅಣ್ಣನ ಮಗ, ಇನ್ನೊಬ್ಬ ಚಿಕ್ಕಮ್ಮ ಇದ್ದಾರಲ್ಲ ಅವ್ರ ಮೊಮ್ಮಕ್ಕಳು, ದೊಡ್ಡ ಮೊಮ್ಮಗ ಇವನು, ಇವನು ಎರಡನೇವನು, ಮತ್ತು ಗಂಗೋತ್ರಿ ಅನ್ನೋಳು ಮೂರನೇವಳು, ಲಾಸ್ಟ್ನೇವಳು. ಇವರು ಸ್ವಂತ ನಮ್ಮಮ್ಮ ಇದ್ದಾರಲ್ವ, ತಂಗಿ ಮೊಮ್ಮಕ್ಕಳು ಇವರು. ಚಿಕ್ಕಮ್ಮ ಬಂದು ಸ್ವಂತ ನಮ್ಮಮ್ಮನ ತಂಗಿನೇ. ಇನ್ನು ನನ್ನ ತಂಗಿ ಕೂಡ ಬಂದಿದ್ಲು, ಅವಳು ಕೂಡ ಮಲ್ಕೊಂಡಿದ್ಲು. ಇನ್ನು ನಮ್ಮ ಅತ್ತಿಗೆನೂ ಸುಮ್ಮನೆ ಚಾಪೆ ಮೇಲೆ ಉಳ್ಕೊಂಡಿದ್ರು. ಇನ್ನು ಇನ್ನೊಬ್ಬ ಚಿಕ್ಕಮ್ಮ ಬಂದು ಅವರು ಏನೋ ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ನಮ್ಮ ಮಾವರ ಮನೆ ಹತ್ರ ಹೋಗಿದ್ದರು. ಇನ್ನು ನನಗಂತೂ ಇನ್ನೂ ಹುಷಾರೇ ಆಗಿಲ್ಲ ಫ್ರೆಂಡ್ಸ್, ತುಂಬ ಹೆಲ್ತ್ ಪ್ರಾಬ್ಲಮ್ ಆಗಿದೆ. ಅದಕ್ಕೋಸ್ಕರ ವೀಡಿಯೋಸ್ ನಾನು ಸರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಅದಕ್ಕೋಸ್ಕರ ನೋಡೋಣ ಅಂತೇಳಿ ಒಂದು ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ, ನಾನು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಸಂಜೆ ಚಿಕ್ಕಮ್ಮ ಬಂದು ಕರಿಬೇವಂತೂ ಇರಲೇ ಇಲ್ಲ, ಕಿತ್ಕೊಬಂದಿದ್ರು. ಪಾಪ ಹೂವು ಕಾಯಿ ಎಲ್ಲ ಬಿಡ್ತಾ ಇತ್ತು, ಮತ್ತು ಅದನ್ನೇ ಕಿತ್ಕೊಬಂದಿದ್ರು. ಅದನ್ನೆಲ್ಲ ನೀಟಾಗಿ ಬಿಡಿಸ್ಬಿಟ್ಟು ಎಷ್ಟು ಬೇಕಷ್ಟು ಚಿಕ್ಕಮ್ಮನ ಕೊಟ್ಟು ನನಗೆ ಎಷ್ಟು ಬೇಕಷ್ಟು ತೊಗೊಂಬಂದು ಫ್ರಿಜ್ಜಲ್ಲಿ ಇಟ್ಟೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವೀಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್.